ಬೀದರ್ ಜಿಲ್ಲೆಯ ಭಾಲ್ಕಿಪಟ್ಟಣದಲ್ಲಿ ಎಸ್‌ಬಿಐ ಬ್ಯಾಂಕ್ ಎಟಿಎಂನಲ್ಲಿ ಕಳ್ಳತನ. ಭಾಲ್ಕಿ ಮಧ್ಯದ ಉದಗಿ ರಸ್ತೆಯಲ್ಲಿರುವ ಎಟಿಎಂ ನಿನ್ನೆ ರಾತ್ರಿ ಕಳ್ಳರು ದರೋಡೆಗೆ ಯತ್ನಿಸಿದ್ದಾರೆ. ಎಟಿಎಂ ಹಿಂಭಾಗದ ಗೋಡೆ ಒಡೆದು ಒಳನುಗ್ಗಿ ಎಟಿಎಂ ದರೋಡೆಗೆ ಯತ್ನಿಸಿದ್ದಾರೆ. ಇಂದು ರಜೆ ಇದ್ದ ಕಾರಣ ಬ್ಯಾಂಕ್ ನೌಕರರು ಎಟಿಎಂಗೆ ಹಣ ಹಾಕಲು ಹೋದಾಗ ಈ ವಿಷಯ ಬೆಳಕಿಗೆ ಬಂದಿದೆ. ಘಟನಾ ಸ್ಥಳಕ್ಕೆ Bhalki D Y S P Shivananda Pavada Shette, C P I G S Biradar ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಭಾಲ್ಕಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬೀದರ್ ಜಿಲ್ಲೆಯ ಭಾಲ್ಕಿಪಟ್ಟಣದಲ್ಲಿ ಎಸ್‌ಬಿಐ ಬ್ಯಾಂಕ್ ಎಟಿಎಂನಲ್ಲಿ ಕಳ್ಳತನ. ಭಾಲ್ಕಿ ಮಧ್ಯದ ಉದಗಿ ರಸ್ತೆಯಲ್ಲಿರುವ ಎಟಿಎಂ ನಿನ್ನೆ ರಾತ್ರಿ ಕಳ್ಳರು ದರೋಡೆಗೆ ಯತ್ನಿಸಿದ್ದಾರೆ. ಎಟಿಎಂ ಹಿಂಭಾಗದ ಗೋಡೆ ಒಡೆದು ಒಳನುಗ್ಗಿ ಎಟಿಎಂ ದರೋಡೆಗೆ ಯತ್ನಿಸಿದ್ದಾರೆ. ಇಂದು ರಜೆ ಇದ್ದ ಕಾರಣ ಬ್ಯಾಂಕ್ ನೌಕರರು ಎಟಿಎಂಗೆ ಹಣ ಹಾಕಲು ಹೋದಾಗ ಈ ವಿಷಯ ಬೆಳಕಿಗೆ ಬಂದಿದೆ. ಘಟನಾ ಸ್ಥಳಕ್ಕೆ Bhalki D Y S P Shivananda Pavada Shette, C P I G S Biradar ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಭಾಲ್ಕಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.